ಬೇಲೂರು ಪಟ್ಟಣದ ಪುರಸಭೆ ವೇಲಾಪುರಿ ಸಭಾಂಗಣದಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಆರ್.ಅಶೋಕ್ ವಿರುದ್ಧ ಕರೆಯಲಾಗಿದ್ದ ಅವಿಶ್ವಾಸ ನಿರ್ಣಯ ಸಭೆಯಲ್ಲಿ ಸತ್ಯಕ್ಕೆ ಜಯ ಸಿಕ್ಕಿದೆ ಎಂದು ಸಂಸದ ಶ್ರೇಯಸ್ ಪಟೇಲ್ ಹೇಳಿದರು. ಬೇಲೂರು ಪುರಸಭೆಯಲ್ಲಿ ಒಟ್ಟು ಇಪ್ಪತ್ಮೂರು ಸದಸ್ಯರ ಬಲವಿದ್ದು ಕಾಂಗ್ರೆಸ್ ಹದಿನೇಳು, ಜೆಡಿಎಸ್ ಐದು, ಬಿಜೆಪಿ ಒಂದು ಸ್ಥಾನ ಪಡೆದಿತ್ತು. ಪುರಸಭೆ ಉಪಾಧ್ಯಕ್ಷ ಉಷಾ ಸತೀಶ್ ಅಧ್ಯಕ್ಷತೆಯಲ್ಲಿ ನಡೆದ ಅವಿಶ್ವಾಸ ನಿರ್ಣಯ ಗೊತ್ತುವಳಿಯಲ್ಲಿ ಸಂಸದ ಶ್ರೇಯಸ್ ಪಟೇಲ್ ಸೇರಿದಂತೆ ಹದಿನಾರು ಜನ ಕಾಂಗ್ರೆಸ್ ಸದಸ್ಯರು ಅಶೋಕ್ ವಿರುದ್ಧ ಕೈ ಎತ್ತುವ ಮೂಲಕ ಅವರನ್ನ ಪದಚ್ಯುತಿಗೊಳಿಸಲಾಯಿತು. ಪುರಸಭೆ ಅಧಿನಿಯಮದ ಪ್ರಕಾರ ಅಶೋಕ್ ವಿರುದ್ಧ ಅವಿಶ್ವಾಸ ನಿರ್ಣಯ ಅಂಗೀಕಾರವಾಗಿದ್ದು, ಅಶೋಕ್ ವಿರುದ್ಧವಾಗಿ ಅವಿಶ್ವಾಸ ನಿರ್ಣಯದಲ್ಲಿ ಕೈ ಎತ್ತುವ ಮೂಲಕ ಅಶೋಕ್ ಅವರು ಅಧ್ಯಕ್ಷ ಸ್ಥಾನದಿಂದ ಪದಚ್ಯುತಿಗೊಳಿಸಲಾಗಿದೆ ಎಂದು ಮುಖ್ಯಾಧಿಕಾರಿ ಸುಜಯ್ ಕುಮಾರ್ ತಿಳಿಸಿದರು.
ನಡ್ಕೊಂಡ ರೀತಿ ಜೊತೆ ಎಲ್ಲಕ್ಕಿಂತ ಹೆಚ್ಚಾಗಿ ಬೇಲೂರು ಪುರಸಭೆ ಒಳಗಡೆ ವ್ಯಾಪಕವಾಗಿ ಆಗಿರುವಂತಹ ಭ್ರಷ್ಟಾಚಾರ, ಈ ಭ್ರಷ್ಟಾಚಾರ ಏನು ಮಿತಿ ಮೀರಿ ಭ್ರಷ್ಟಾಚಾರ ಆಗಿ ಪುರಸಭೆನೇ ಸೂಪರ್ ಸೀಡ್ ಆಗಂತ ಹಂತಕ್ಕೆ ಬಂದ್ಬಿಡುತ್ತೆ ಅನ್ನೋ ಆತಂಕ ನಮಗೆಲ್ಲ ಹೊರಟಾಗಿತ್ತು. ಅಂತ ಭ್ರಷ್ಟ ಅಧ್ಯಕ್ಷನ ಇವತ್ತು ಇಳಿಸಿರೋಂಥ ಅದು ಹೆಮ್ಮೆ ಇದೆ ನಮಗೆ. ಇವತ್ತು ಅಧಿಕಾರ ಯಾರೇ ಮಾಡಲಿ, ಅಧಿಕಾರ ಮಾಡ್ಬೇಕಾದ್ರೆ ಎಲ್ಲರನ್ನೂ ವಿಶ್ವಾಸ ತೆಗೆದುಕೊಂಡು ವಿಶ್ವಾಸಪೂರ್ವಕವಾಗಿ ನಗರದ ಎಲ್ಲ ಸದಸ್ಯರುಗಳಿರ್ಬೋದು, ಜನತೆ ಇರ್ಬೋದು, ಎಲ್ಲ ಪ್ರಗತಿಪರರು, ಪತ್ರಕರ್ತರು ಇರ್ಬೋದು, ಎಲ್ಲರನ್ನೂ ವಿಶ್ವಾಸ ತಗೊಂಡು ಅಧಿಕಾರ ಮಾಡಬೇಕಾಯ್ತು. ಆದ್ರೆ ಈ ಪುರಸಭೆ ಅಧ್ಯಕ್ಷ ಆಗಿದ್ದಂತ ಅಶೋಕ ದರ್ಪ ದೌರ್ಜನ್ಯದಿಂದ ಬೌನ್ಸರ್ಗಳನ್ನ ಇಟ್ಕೊಂಡು ರೌಡಿಸಂ ತರ ಅಧಿಕಾರ ಮಾಡಿ ಪುರಸಭೆ ಒಳಗಡೆ ಕಾನೂನನ್ನ ಮೀರಿ ಯಥೇಚ್ಛವಾಗಿ ಬಿಲ್ಗಳು ಅಥವಾ ಪುರಸಭೆ ಒಳಗಡೆ ಯಾವುದೇ ಸಾರ್ವಜನಿಕ ಕೆಲಸ ಕಾರ್ಯಗಳಾಗಬೇಕಾದ್ರೆ ಅಧಿಕಾರಿಗಳ ಹತ್ರ ಇದ್ದ ಫೈಲ್ಗಳನ್ನ ಕಿತ್ಕೊಂಡೋಗಿ ಅವ್ನ ಚೇಂಬರ್ ಒಳಗೆ ಇಟ್ಕೊಳ್ಳೋಂಥದ್ದು, ದೌರ್ಜನ್ಯ ಮಾಡೋಂಥದ್ದು, ಅಧಿಕಾರಿಗಳನ್ನ ಬೆದರಿಸೋಂಥದ್ದು, ಇಂಥ ವ್ಯಾಪಕವಾಗಿ ಪುರಸಭೆಗಳು ನಡೀತು. ಸಾರ್ವಜನಿಕರ ಕೆಲಸ ಕಾರ್ಯಗಳು ಸಕಾಲದಲ್ಲಿ ಯಾವ ಕೆಲಸ ಕಾರ್ಯಗಳು ಕೂಡ ಆಗ್ಲಿಲ್ಲ. ಯಾವುದೇ ಒಂದು ಖಾತೆ ಬದಲಾವಣೆ ಇರ್ಬೋದು, ಒಂದು ಈ ಸ್ವತ್ತು ಇರ್ಬೋದು, ಅಥವಾ ಸಾರ್ವಜನಿಕರದ್ದು.
ಈ ವೇಳೆ ಮಾತನಾಡಿದ ಸಂಸದ ಶ್ರೇಯಸ್ ಪಟೇಲ್, ಪಕ್ಷದ ಅಡಿಯಲ್ಲಿ ಯಾರೇ ಗೆದ್ದಿದ್ದರೂ ಪಕ್ಷಕ್ಕೆ ದ್ರೋಹ ಬಗೆದವರಿಗೆ ಪಕ್ಷದ ಸಿದ್ಧಾಂತ ಏನು ಮಾಡಬೇಕೆಂದು ವಿನಂತಿ ಎಂಬುದು ಅಶೋಕ್ ಅವರ ಕಾರ್ಯವೈಖರಿ ವಿರುದ್ಧ ಅಸಮಾಧಾನಗೊಂಡಿದ್ದು ಹಾಗೂ ಸದಸ್ಯರನ್ನ ಒಗ್ಗೂಡಿಸಿಕೊಂಡು ಹೋಗದೇ ಇದ್ದಿದ್ದರಿಂದ ಅವರ ವಿರುದ್ಧ ಅವಿಶ್ವಾಸ ನಿರ್ಣಯಕ್ಕೆ ಮಂಡನೆ ವಿಪ್ ಜಾರಿ ಮಾಡಲಾಗಿತ್ತು. ವಿಪ್ ಉಲ್ಲಂಘಿಸುವ ಜೊತೆಗೆ ಪಕ್ಷಕ್ಕೆ ದ್ರೋಹ ಬಗೆದಿರುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುತ್ತದೆ. ಇಲ್ಲಿ ಯಾವುದೇ ಬಣದ ರಾಜಕೀಯವಿಲ್ಲ, ಇದು ಸತ್ಯಕ್ಕೆ ಜಯ ಸಿಕ್ಕಿದೆ ಎಂದರು.
ನಮ್ಮೆಲ್ಲ ಪುರಸಭಾ ಸದಸ್ಯರು ಅಧ್ಯಕ್ಷರಾದಂತಹ ಅಶೋಕ್ ಅವರ ವಿರುದ್ಧವಾಗಿ ಅವಿಶ್ವಾಸಕ್ಕೆ ಗೊತ್ತುವಳಿಯ ಒಂದು ಸಭೆ ಇವತ್ತಾಗಿದ್ದು, ನಾವೆಲ್ಲ ಒಮ್ಮತವಾಗಿ ಅವರ ಅವಿಶ್ವಾಸದಿಂದ ಇಳಿಸಬೇಕಾಗಿರುವಂತಹ ಒಮ್ಮತ ತೀರ್ಮಾನ ತಗೊಂಡು ನಾವು ನಮ್ಮ ಎಲ್ಲ ಹದಿನಾರು ಸದಸ್ಯರು ಸೇರಿ ಒಟ್ಟು ಹದಿನೇಳು ಜನ ಸದಸ್ಯರು ಇವತ್ತು ಮತವನ್ನು ಚಲಾಯಿಸಿದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಪುರಸಭಾ ಕಾಯ್ದೆ ಅನ್ವಯ ಅಧ್ಯಕ್ಷರು ಇವತ್ತಿಂದ ಅವರು ಪದಚ್ಯುತಿಗೊಂಡಿರ್ತಾರೆ. ಯಾರೇ ಆಗಲಿ ಪಕ್ಷಕ್ಕೆ ಗೌರವ ಕೊಡಬೇಕು. ನಾವು ಯಾರು ನಾವು ಪಕ್ಷದ ಅಡಿಯಲ್ಲಿ ಕೆಲಸ ಮಾಡ್ತಿರ್ತೀವಿ, ತಾಯಿನೂ ಒಂದೇ ಪಕ್ಷನೂ ಒಂದೇ ಅನ್ನೋ ರೀತಿಯಲ್ಲಿ ನಾವೆಲ್ಲ ಇರ್ಬೇಕು. ಅದೇ ರೀತಿಯಲ್ಲಿ ಅವ್ರನ್ನ ಪಕ್ಷದಲ್ಲಿ ಗೌರವಿಸಿದ್ರೆ ಖಂಡಿತವಾಗಿ ಇವತ್ತು ಈ ಸ್ಥಿತಿ ಬರ್ತಿರ್ಲಿಲ್ಲ. ಎಲ್ಲ ಪಕ್ಷಕ್ಕೆ ನಮ್ಮ ಶಿವರಾಮಣ್ಣ ಅವರ ಮಾತನ್ನ ಅವರ ಅವತ್ತು ಕೇಳಿದ್ರೆ ಇವತ್ತು ಈ ಸ್ಥಿತಿ ಬರ್ತಿರ್ಲಿಲ್ಲ. ಅವ್ರ ವಿರುದ್ಧ ನಾವು ಮತ ಹಾಕುವಂತ ಸ್ಥಿತಿ ಪ್ರಮೇಯನೂ ಸಹ ಬರ್ತಿರ್ಲಿಲ್ಲ. ಅದೇ ಅವ್ರು ಮಾಡ್ಕೊಂಡಿದ್ದಾರೆ. ಈಗ ಅಂದ್ರೆ ಆಡಳಿತ ವೈಖರಿ, ಅವರ ಕಾರ್ಯವೈಖರಿ ಅವರ ನೋಡಿ ನಮ್ಮ ಸದಸ್ಯರಲ್ಲೇ ವ್ಯಕ್ತಿತ್ವದಂತಹ ಒಂದು ಅನಿಸಿಕೆಗಳು ಬಂತು. ಆಗಾಗ ಎಲ್ಲರೂ ನಾವು ಗೆದ್ದ ತಕ್ಷಣ ನಮ್ಗೆಲ್ರಿಗೂ ಸ್ವತಂತ್ರವಾದ ಹಕ್ಕಿರ್ತದೆ. ಹಾಗಾಗಿ ನಮ್ಮ ಅಧ್ಯಕ್ಷರ ವಿರುದ್ಧನೇ ಅವ್ರು ಮಾಡಿರುವಂತಹ ಕಾರ್ಯ ವೈಖರಿಯನ್ನು ಅಸಮಾಧಾನಗೊಂಡು ಇವತ್ತು ನಮ್ಮ ಸದಸ್ಯರುಗಳೇ ಅವಿಶ್ವಾಸನ ತಂದು ಅದನ್ನು ನಾವು ಈ ಜಯ ಗಳಿಸಿದ್ದೀವಿ. ಸತ್ಯಕ್ಕೆ ಜಯ ಅನ್ನೋದು ಇದು ಆಗಿರ್ತದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವು ಹೇಳಂಗೆ ನೂತನ ಅಧ್ಯಕ್ಷರು ಸಹ ಬರ್ತಾರೆ.
ನೂತನ ಅಧ್ಯಕ್ಷರ ಯಾವ ರೀತಿ?
ಅವರ ಶಿವರಾಮಣ್ಣ ಅವರ ನೇತೃತ್ವದಲ್ಲಿ ಆ, ಎಲ್ಲರೂ ಕೂಡಿ ಆ, ಒಂದು ಒಮ್ಮತವಾದಂತಹ ಅಧ್ಯಕ್ಷರನ್ನ ಆಯ್ಕೆ ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ.
ಹ್ಮ್. ಅಲ್ಲ, ಇದ್ರ ನೇತೃತ್ವ ಏನು ಶಿವರಾಮ್ ಅವರೇ ವಹಿಸ್ತಾರ?
ಖಂಡಿತವಾಗಿಯೂ.
ಇದ್ರ ಅಲ್ಲ, ಈಗ ಆಲ್ರೆಡಿ ಭಾರಿ
ಶಿವರಾಮಣ್ಣ ಅವರು ಬ್ಲಾಕ್ ಕಾಂಗ್ರೆಸ್ ಮಾಡಬೇಕು, ಪಕ್ಷದಿಂದ ಸಭೆಯನ್ನ ಕರಿಬೇಕು, ನಾವು ಸಹ ವಿಪ್ ಜಾರಿ ಮಾಡಬೇಕು. ಅದನ್ನೆಲ್ಲ ಮಾಡಿ ಸದಸ್ಯರುಗಳ ಜೊತೆಗೆ ಸದಸ್ಯರ ಅನಿಸಿಕೆ ತಗೊಳ್ಬೇಕು. ಸದಸ್ಯರುಗಳು ಮತ ಹಾಕೋದ್ರಿಂದ ಸದಸ್ಯರುಗಳ ಒಂದು ಒಂದು ಎಲ್ಲರಿಗೆ ಒಮ್ಮತವಾದಂತಹ ಅಭ್ಯರ್ಥಿಯನ್ನ ಹಾಕೋ ಕೆಲಸ ನಾವು ಮಾಡ್ತೀವಿ.
ಸರ್, ಈಗ ಬೇಲೂರಲ್ಲಿ ಪಕ್ಷ ಎರಡು
ನಾವು ಶಿವರಾಮಣ್ಣ ಅವರು ಸಣ್ಣ ಪುಟ್ಟ ಸಮಸ್ಯೆ ಇರ್ತದೆ, ಆದ್ರೆ ನನ್ನ ಕಣ್ಣಂಗೆ ಇಲ್ಲಿ ಯಾವುದು
ನಂತರ ಮಾತನಾಡಿದ ಸದಸ್ಯ ಶಾಂತಕುಮಾರ್, ನಾನು ಮೂರು ಅವಧಿಗಳವರೆಗೆ ಸದಸ್ಯನಾಗಿದ್ದು ನಾನು ಕಂಡಂತೆ ಇಂತಹ ಭ್ರಷ್ಟ ಅಧ್ಯಕ್ಷರನ್ನ ಕಂಡಿರಲಿಲ್ಲ. ಸಾರ್ವಜನಿಕರ ಕೆಲಸ ಕಾರ್ಯಗಳಿಗೆ ಅಡ್ಡಿಪಡಿಸಿದ್ದಲ್ಲದೆ ಶಾಸಕರ ಜೊತೆಗೂಡಿ ಅವರನ್ನ ಓಲೈಸುವ ಹಿನ್ನೆಲೆಯಲ್ಲಿ ಶಿವರಾಮ್ ವಿರುದ್ಧ ಬಹಿರಂಗವಾಗಿ ಮಾತನಾಡಿದ್ದಾರೆ. ಜೊತೆಗೆ ಹತ್ತು ತಿಂಗಳ ಅವಧಿಯಲ್ಲಿ ಭ್ರಷ್ಟಾಚಾರದ ಜೊತೆಗೆ ಬೌನ್ಸರ್ಗಳಿಟ್ಟುಕೊಂಡು ಭಯದ ವಾತಾವರಣ ಸೃಷ್ಟಿಸಿದ ಇಂತಹ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರಾದ ಅಕ್ರಮ್ ಶರೀಫ್, ಸಿಎನ್ ದಾನಿ, ಭರತ್, ಗಿರೀಶ್, ತೀರ್ಥಕುಮಾರಿ, ರತ್ನ, ಸೌಮ್ಯ, ಫಯಾಜ್, ದಿವ್ಯಾ ಜಮಾಲ್ ಸೇರಿದಂತೆ ಇತರರು ಹಾಜರಿದ್ದರು.